ಸರ್ಕಾರದಿಂದಲೇ ಈ ಒಂದು ಸಮಾಜ ಸೇವೆ ಮಾಡೋದಕ್ಕೆ ಆಗೋದು. ಇಲ್ಲ ಅಂತ ಹೇಳಿದ್ರೆ ಒಬ್ರು ಏನು ಮಾಡೋಕ್ಕಾಗಲ್ಲ. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಅನ್ನೋ ಒಂದು ಧ್ಯೇಯವಾಕ್ಯ ನಮ್ಮ ಸ್ನೇಹಿತರ ಬಳಗದಾಗಿರ್ತತೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬನ್ರಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಮುಸ್ಸಂಜೆಯ ಶುಭಾಶಯಗಳು. ನನ್ನ ಹೆಸರು ಅಬ್ದುಲ್ ರೆಹಮಾನ್ ಅಂತ ಹೇಳ್ಬಿಟ್ಟು ಕೂಡ್ಲಿಗಿಯಿಂದ ಸ್ನೇಹಿತರ ಬಳಗ ಅಧ್ಯಕ್ಷ. ಈ ವರ್ಷ 28ನೇ ತಾರೀಕು ಆಗಸ್ಟ್ 2025 ಕ್ಲಫ್ ಲಿಫ್ ಅಂತ ಹೇಳ್ಬಿಟ್ಟು ಸೀಳು ತುಟಿ ಮತ್ತು ಸೀಳು ಅಂಗಳ ಕಾರ್ಯಕ್ರಮವನ್ನು ಕೂಡ್ಲಿಗಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ. ಕಳೆದ 9 ವರ್ಷಗಳಿಂದ ಒಂದು ಸಮಾಜಕ್ಕೆ ಅಳಿಲು ಸೇವೆ ಕೂಡ ಕೊಡ್ತಾ ಇದ್ದೀವಿ. ಈ ವರ್ಷ ಮಹಾವೀರ್ ಜೈನ್ ಹಾಸ್ಪಿಟ್ಲ್ ಬೆಂಗಳೂರು ಇವರು ಕೂಡ ಬರ್ತಾ ಇದ್ದಾರೆ. ನಮ್ಮ ಕೂಡ್ಲಿ ಕರೆಸ್ತಾ ಇದೀವಿ ನಮ್ಮ ಸ್ನೇಹಿತರ ಬಳಗದಿಂದ. ಕಾರಣ ಇಷ್ಟೇನೆ, ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿಯನ್ನ ಒಂದು ಉದ್ದೇಶದಿಂದ ನಾವು ಸ್ನೇಹಿತರ ಬಳಗ ಒಂದು ಸೇವೆಯನ್ನು ಕೊಡ್ತಾ ಇದೀವಿ. ಈ ವರ್ಷ ಕ್ಲಫ್ ಲಿಪ್ ಆದ ತಕ್ಷಣನೇ I camp ಮಾಡುವಂತ ಒಂದು ಉದ್ದೇಶ ಕೂಡ ನಾವು ಅಂದ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ. ಹಾಗಾಗಿ ಇವತ್ತು 28ನೇ ತಾರೀಕಿಗೆ ನಮ್ಮದು ಕ್ಲಫ್ ಲಿಪ್ ಸೀಳು ತುಟಿ ಮತ್ತು ಸೀಳು ಅಂಗಳ ಆ ಒಂದು ಪೀಡಿತರಿಗೆ ನಿಮ್ಗೆ ಯಾರೇನೋ ಗೊತ್ತಾಗಿದ್ರೆ ದಯವಿಟ್ಟು ಕೂಡ್ಲಿಗಿಯ ಸರ್ಕಾರಿ ಆಸ್ಪತ್ರೆಗೆ 28ನೇ ತಾರೀಕು ಗುರುವಾರ ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೆ ಕಾರ್ಯಕ್ರಮ ಇರ್ತತೆ. ತಾವೆಲ್ಲರ ಭಾಗಿಯಾಗ್ರಿ. ಕಾರ್ಯಕ್ರಮದಲ್ಲಿ ಮಹಾವೀರ್ ಜೈನ್ ಹಾಸ್ಪಿಟ್ಲ್ ಬೆಂಗಳೂರು ಕೂಡ ಅವರು ಬರ್ತಾ ಇದ್ದಾರೆ. ದಯವಿಟ್ಟು ಈಗ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ರಿ. ಯಶಸ್ವಿ ಮಾಡ್ರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸಮಸ್ಯೆ ಇರುವವರಿಗೆ ಅವ್ರ ಮನೆಯವರೆಗೂ ಈ ಒಂದು ಸಂದೇಶವನ್ನು ತಲುಪಿಸ್ರಿ. ನಮ್ಮ ಜೊತೆಯಲ್ಲಿ ಜೊತೆಯಾಗಿರ್ರಿ. ಯಾಕೆಂತ ಹೇಳಿದ್ರೆ ಸಮಾಜದಲ್ಲಿ ಒಬ್ಬರೇ ಏನು ಕೆಲಸ ಮಾಡೋಕ್ಕಾಗಲ್ಲ. ಸಮಾಜಕ್ಕೆ ಈಗ ಸಮಾಜ ಸೇವೆ ಅಂದ್ರೆ ಚಪ್ಪಾಳಿ ಹೊಡೆದಂಗೆ ಎರಡು ಕೈಲಿಂದ ಆಗೋದು, ಒಬ್ರ ಕೈಲಿಂದ ಆಗಲ್ಲಾರ್ದದ್ದು. ಹಾಗಾಗಿ ನಾನು ಈ ಒಂದು 9 ವರ್ಷದಿಂದ ಒಂದು ಸೇವೆ ಕೂಡ ಕೊಡ್ತಾ ಇದ್ದೀನಿ. ತಮ್ಮ.